Welcome to Plantation Info. Bordeaux ದ್ರಾವಣವನ್ನು ಬಳಸಿದರೆ ಉತ್ತಮ ರಿಸಲ್ಟ್ ಬರುತ್ತದೆ. ಸಾಧಾರಣವಾಗಿ ಎಲ್ಲ ಥರದ ಬೆಳೆಗಳಿಗೂ ಕೂಡ ಬೋರ್ಡೋ ದ್ರಾವಣವನ್ನು ಕೊಳೆರೋಗ ನಿಯಂತ್ರಣಕ್ಕೆ ಸಿಂಪಡಣೆ ಮಾಡಬಹುದು. copper sulphate ಮತ್ತು ಸುಣ್ಣದ ಮಿಶ್ರಣದಿಂದ ಬೋರ್ಡೋ ದ್ರಾವಣವನ್ನು ತಯಾರು ಮಾಡಲಾಗುತ್ತದೆ. ಕಾಪರ್ ಸಲ್ಫೇಟ್ನ ಆಮ್ಲೀಯತೆ ಕಡಿಮೆ ಮಾಡಲು ಸುಣ್ಣವನ್ನು ಮಿಶ್ರಣ ಮಾಡಲಾಗುತ್ತದೆ. ಮೊದಲಿಗೆ ಸುಣ್ಣದ ದ್ರಾವಣವನ್ನು ಮತ್ತು ಕಾಪರ್ ದ್ರಾವಣವನ್ನು ಸಪರೇಟಾಗಿ ತಯಾರು ಮಾಡಿ, ಅನಂತರ ಸುಣ್ಣದ ದ್ರಾವಣಕ್ಕೆ ಕಾಪರ್ ದ್ರಾವಣವನ್ನು ನಿಧಾನಕ್ಕೆ ಮಿಶ್ರಣ ಮಾಡಿಕೊಳ್ಳಬೇಕು. ಈ ರೀತಿಯ ಮಿಶ್ರಣವನ್ನು ಬೋರ್ಡೋ ದ್ರಾವಣವೆಂದು ಕರೆಯುತ್ತೇವೆ. ಇದರಿಂದ ಕೊಳೆ ರೋಗವನ್ನು ಪರಿಣಾಮಕಾರಿಯಾಗಿ ನಿಯಂತ್ರಣದಲ್ಲಿ ಇಡಬಹುದು. ಬೋರ್ಡೋ ದ್ರಾವಣವು ಆಸಿಡಿಕ್ ಆಗಿದ್ದರೆ ಎಲೆಗಳೆಲ್ಲ ಉದುರಿ ಹೋಗುತ್ತದೆ. ಹಾಗಾಗಿ ಬೋರ್ಡೋ ದ್ರಾವಣವನ್ನು ಸಿಂಪಡಿಸುವ ಮೊದಲು ದ್ರಾವಣದ pH ಅನ್ನು ನೋಡಿಕೊಳ್ಳಬೇಕು. ಇದನ್ನು ಪರಿಶೀಲಿಸಲು ನಿಮಗೆ PH paper ದೊರೆಯುತ್ತದೆ. ಇದರ ಮೂಲಕ ನೀವು ದ್ರಾವಣದ pH ಅನ್ನು ಪರೀಕ್ಷಿಸಬಹುದು. ಬೋರ್ಡೋ ದ್ರಾವಣ ತಯಾರಿಸಿದ ನಂತರ PH ಪೇಪರನ್ನು ಬಳಸಿ ನೀವು ದ್ರಾವಣದ pH ಅನ್ನು ಪರಿಶೀಲಿಸಬಹುದು. PH level 7 ಬಂದರೆ ನ್ಯೂಟ್ರಲ್ ಆಗಿರುತ್ತದೆ. 7ಕ್ಕಿಂತ ಕಡಿಮೆ ಬಂದರೆ ಆಸಿಡಿಕ್ ಆಗಿರುತ್ತದೆ. 7ಕ್ಕಿಂತ ಕಡಿಮೆ ಇದ್ದರೆ ನೀವು ಪುನಃ ಸುಣ್ಣವನ್ನು ಸೇರಿಸಿ ನ್ಯೂಟ್ರಲ್ ಮಾಡಬೇಕು. ಬೋರ್ಡೋ ದ್ರಾವಣದಲ್ಲಿ ಸುಣ್ಣದ ಅಂಶ ಕಡಿಮೆ ಆದರೆ ಮಾತ್ರ ದ್ರಾವಣ ಆಸಿಡಿಕ್ ಆಗುತ್ತದೆ. ಆಗ ನೀವು ಸುಣ್ಣವನ್ನು ಸೇರಿಸಿ ನ್ಯೂಟ್ರಲ್ ಮಾಡಬಹುದು. ಬೋರ್ಡೋ ದ್ರಾವಣವು ಉತ್ತಮ ರಿಸಲ್ಟ್ ಕೊಡಬೇಕೆಂದಿದ್ದರೆ pH 9ರಿಂದ 10 ಇದ್ದರೆ ಒಳ್ಳೆಯದು. ನೀವು ಕೂಡ PH paper ಬಳಸಿ ನಿಮ್ಮ ಬೋರ್ಡೋ ದ್ರಾವಣವನ್ನು ಪರೀಕ್ಷಿಸಿ ಅನಂತರ ಗಿಡಗಳಿಗೆ ಸ್ಪ್ರೇ ಮಾಡಿ. PH ಬಂದು ಆಸಿಡಿಕ್ ಆಗಿದ್ದರೆ ನಿಮಗೆ ತೊಂದರೆ ಆಗುತ್ತದೆ. ಆಲ್ಕಲೈನ್ ಆಗಿದ್ದರೆ ಏನೂ ತೊಂದರೆ ಆಗೋದಿಲ್ಲ. ಅಂದರೆ 7ಕ್ಕಿಂತ ಮೇಲೆ ಜಾಸ್ತಿ ಇದ್ದರೆ ಏನೂ ತೊಂದರೆ ಆಗೋದಿಲ್ಲ. 10, 11, 12 ಈ ರೀತಿ ಇದ್ದರೂ ನಿಮಗೆ ಏನೂ ತೊಂದರೆ ಆಗೋದಿಲ್ಲ. ಪರಿಣಾಮಕಾರಿಯಾಗಿರಲು 9ರಿಂದ 10 ಪಾಯಿಂಟ್ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. Thank you.